ನಮ್ಮ ಈ ಒಂದು ಹೋರಾಟ, ಈ ಒಂದು ಧರಣಿ ನಿರಂತರವಾಗಿ ಪ್ರಾರಂಭವಾಗಿರುತ್ತದೆ. ಆದ್ದರಿಂದ ತಮ್ಮನ್ನು ಈ ಮನವಿಯನ್ನು ಮೇಲಿನ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಾಲೂಕು ಪಂಚಾಯತ್ ಮುಖ್ಯ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ರವಾನೆ ಮಾಡಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತೇನೆ.
ಅಧಿಕಾರಿಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಅಧಿಕಾರಿಗಳಿಗೆ ಧಿಕ್ಕಾರ, ಉಲ್ಲಂಘನೆ ಮಾಡುತ್ತಿರುವ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಕಾನೂನು ಉಲ್ಲಂಘನೆ ಮಾಡುತ್ತಿರುವ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ಶಾಸಕ ಎನ್.ಎಸ್. ಕೋನರೆಡ್ಡಿಗೆ
ಧಿಕ್ಕಾರ, ಧಿಕ್ಕಾರ.
ಧಾರವಾಡ ಜಿಲ್ಲೆಯ ನವಲಗುಂದ ಕ್ಷೇತ್ರದ ಗುತ್ತಿಗೆದಾರರು ಕಳೆದ 2 ವರ್ಷದಿಂದ ತಮಗೆ ಯಾವುದೇ ಗುತ್ತಿಗೆ ನೀಡಿಲ್ಲ. ಇದರಿಂದ ನಮ್ಮ ಬದುಕು ದುಸ್ತರವಾಗಿದೆ ಎಂದು ಆರೋಪಿಸಿ ಸ್ಥಳೀಯ ಆಡಳಿತ ಮತ್ತು ಸರ್ಕಾರದ ವಿರುದ್ಧ ಜಿಲ್ಲಾ ಪಂಚಾಯತ್ ಎದುರು ಧರಣಿ ಸತ್ಯಾಗ್ರಹ ಆರಂಭಿಸಿದ್ದರು. ಆದರೆ 3 ದಿನಗಳಾದರೂ ಯಾರೊಬ್ಬರೂ ಸ್ಪಂದಿಸದೇ ಇದ್ದಿದ್ದರಿಂದ ಜಿಲ್ಲಾಧಿಕಾರಿಗಳ ಎದುರು ಪ್ರತಿಭಟನೆಗೆ ಸಿವಿಲ್ ಗುತ್ತಿಗೆದಾರರು ತಯಾರಾಗಿದ್ದಾರೆ.
ಕೋಟಿಗಟ್ಟಲೆ ಲ್ಯಾಂಡ್ ಆರ್ಮಿಗೆ ಅನುದಾನ ಹಂಚಿಕೆ ಆಗ್ತಾ ಇದೆ. ಕ್ಷೇತ್ರದ ಅನುದಾನ ಲ್ಯಾಂಡ್ ಆರ್ಮಿಗೆ ಕೋಟಿಗಟ್ಟಲೆ ಹಂಚಿಕೆ ಆಗ್ತಾ ಇದೆ. ಆ ಒಂದು ಅನುದಾನ ಇಲ್ಲಿ ಈ ಕಡೆ ಪಂಚಾಯತ್ ರಾಜ್ ಇಲಾಖೆಗೆ CPI ಮುಖಾಂತರ ನಮ್ಮನ್ನ ಕ್ಷೇತ್ರ ಶಾಸಕರಿಗೆ ಭೇಟಿ ಮಾಡುವಂಥ ಕೆಲಸ ಮಾಡಿದರು. ಆದರೆ ಶಾಸಕರು ಯಾವುದೇ ರೀತಿಯಿಂದ ಸ್ಪಂದನೆ ಕೊಡಲಿಲ್ಲ.
ಅದೇ ಏನ್ ಮಾಡ್ತೀರಾ ಮುಂದೆ?
ಮುಂದಿನ ದಿನಮಾನಗಳಲ್ಲಿ ನಾವು ಮಾನ್ಯ ತಹಸೀಲ್ದಾರ್ ಮೂಲಕ ಏನು ಮನವಿ ಕೊಟ್ಟೇವಿ, ಮುಂದಿನ ದಿನಮಾನಗಳಲ್ಲಿ ನಾವು ಜಿಲ್ಲಾಧಿಕಾರಿ ಕಚೇರಿ ಎದುರು ನಮಗೆ ನ್ಯಾಯಯುತವಾದ ನಮ್ಮ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟ ಇವು ಮುಗಿದಿಲ್ಲ. ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಹೋರಾಟ ನಿರಂತರವಾಗಿರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಇವತ್ತಿನ ಧರಣಿ ಸತ್ಯಾಗ್ರಹ ಇಲ್ಲಿ ಬಿಡ್ತಾ ಇದ್ದೇವೆ. ಮುಂದಿನ ದಿನ ಈಗೇನು ನಮಗೆ ನ್ಯಾಯ ಸಿಕ್ಕಿಲ್ಲ, ಇಲ್ಲಿ ಸಿಕ್ಕಿಲ್ಲಲ್ಲ, ಮುಂದೆ ಜಿಲ್ಲಾಧಿಕಾರಿ ಕಚೇರಿಗೆ ಮುಂದೆ ನಾವು ಉಗ್ರವಾದ ಹೋರಾಟ ಮಾಡೋಕ್ಕೂ ಸಿದ್ಧವಾಗಿದ್ದೇವೆ. ಯಾಕಂದರೆ ನಮ್ಮ ಆಲ್ರೆಡಿ ಈಗ ನಾವು ಬೀದಿಗೆ ಬಂದುಬಿಟ್ಟಿದ್ದೇವೆ. ನಮ್ಮ ಕಷ್ಟ ಕೇಳುವಂಥವ್ರು ಯಾರೂ ಇಲ್ಲ, ಅಧಿಕಾರಿಗಳು ಇಲ್ಲ, ಈ ಶಾಸಕರು ಇಲ್ಲ, ಯಾರೂ ಇಲ್ಲ. ನಮ್ದು ಏನಿದ್ರು ಹೋರಾಟದ ಮುಖಾಂತರ ನಮ್ಗೆ ನ್ಯಾಯ ಸಿಗಬೇಕಷ್ಟೇ. ನಾವು DC ಅವರು ಮುಂದೆ ಏನು ಆಫೀಸ್ ಮುಂದೆ ಧರಣಿ ಸತ್ಯಾಗ್ರಹವನ್ನು ಮಾಡ್ತೀವಿ. ಒಂದು ವೇಳೆ ಅಲ್ಲಿ ಕೂಡ ನ್ಯಾಯ ಸಿಗಲಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ನಮ್ಮ ಏನು ಗುತ್ತಿಗೆದಾರರು ಅದಾರಲ್ಲ, ಅವ್ರಿಗೂ ಕೂಡ ಇದನ್ನು ಗಮನಕ್ಕೆ ತರ್ತೇವೆ. ಮುಂದೊಂದು ದಿನ ಅವ್ರೇನು ಮಾರ್ಗದರ್ಶನ ಕೊಡ್ತಾನೆ ಅದರ ಪ್ರಕಾರವಾಗಿ ಉಗ್ರ ಹೋರಾಟ ಮಾಡಲಿಕ್ಕಂತೂ ನಾವು ಸಿದ್ಧವಾಗಿದ್ದೇವೆ.
ಸರ್, ನನ್ನ ಹೆಸರು ಯಲ್ಲಪ್ಪ ದುಂದ್ರ ಅಂತೇಳಿ, ನಾನು ಸಿವಿಲ್ ಗುತ್ತಿಗೆದಾರ. ನಾವು ಸತತವಾಗಿ 3 ದಿನದಿಂದ ನಮ್ಮ ಜಿಲ್ಲಾ ಪಂಚಾಯತಿ ಆವರಣದೊಳಗೆ ಪ್ರತಿಭಟನೆ ಮಾಡ್ತಾಯಿದ್ವಿ. ಎದಕ್ಕಂದ್ರೆ ನಮಗೆ ಕಾಮಗಾರಿ ಬೇಕಂತೇಳಿ ಪ್ರತಿಭಟನೆ ಮಾಡಾಕತ್ತಿದ್ವಿ. ನಾವು ಇವತ್ತು ಈ ಕ್ಷೇತ್ರದ ಜನಪ್ರಿಯ ಶಾಸಕರಂತ ಎನ್.ಎಚ್. ಕೋನರೆಡ್ಡಿ ಅವರು, ಇಲ್ಲ ನಿಮ್ದೇನು ಕುಂದು ಕೊರತೆ ನಾವು ಕೇಳ್ತೀನಿ ಬಾ ಅಂತ ಕರೆದ್ರೆ, ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಅವ್ರ ಗಮನಕ್ಕೆ ಬರಲ್ದ ಇನ್ನೊಂದು ನಮ್ಮ ಎದುರನ್ನ ಬಂದು ಪ್ರತಿಭಟನೆ ಮಾಡಾಕತ್ತಾರಂತೆ ಅವ್ರು ಹೇಳಿದಾಗ ಗೊತ್ತಾಯ್ತು. ನಾವು ಅವ್ರಿಗೆ ಗೊತ್ತೈತಿ ಇಲ್ಲ ಅಂತ ತಿಳ್ಕೊಂಡಿದ್ವಿ. ಅವ್ರಿಗೆ ಗೊತ್ತಿಲ್ಲದೆ ಎಲ್ಲರೂ ಪ್ರತಿಭಟನೆಗೆ ಬಂದಿದ್ರಂತ. ಆದ್ರೆ ಇವತ್ತು ನಮ್ಗೆ ಯಾವುದೇ ಥರದ ಒಂದು ಸ್ಪಂದನೆ ಸಿಕ್ಕಿಲ್ಲ ಅಧಿಕಾರಿಗಳಿಂದ ಅಥವಾ ಜನಪ್ರತಿನಿಧಿಗಳಿಂದ. ಅದಕ್ಕೆ ಮುಂದಿನ ದಿನಮಾನಗಳು ನಮಗೆ ಕೆಲಸ ಬೇಕಂದ್ರೆ ನಮ್ಮ ಹೋರಾಟ ಅನಿವಾರ್ಯ ಆಗೈತಿ. ನಾವು ಇಲ್ಲಿ ಕೆಲಸ ಏನು ನಮ್ಮ ಪ್ರತಿಭಟನೆಗೆ ಯಶಸ್ವಿ ಆಗದೇ ಇರೋದಕ್ಕೆ ನಾವು ಧಾರವಾಡ ಜಿಲ್ಲಾಧಿಕಾರಿ ಮುಂದೆ ನಾಳೆ ನಾವು ಅವ್ರಿಗೊಂದು ಮನವಿ ಕೊಡ್ತೀವಿ. ಶೀಘ್ರವಾಗಿ 2-3 ದಿನದೊಳಗೆ ನಮ್ಮ ಬೇಡಿಕೆನ ಈಡೇರಿಸಲಿಲ್ಲ ಅಂದ್ರೆ ನಾವು ಧಾರವಾಡ ಜಿಲ್ಲಾಧಿಕಾರಿ ಮುಂದೆ ನಿರಂತರವಾದಂಥ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭ ಎಲ್ಲ ಗುತ್ತಿಗೆರ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ.